ಗ್ರೇಟರ್ ಬೆಂಗಳೂರು ಅಥಾರಿಟಿ ವಾರ್ಡ್ ನಂಬರ್ 41ರ ವ್ಯಾಪ್ತಿಯಲ್ಲಿರುವ ಕೂಡ್ಲು ಅಂಬೇಡ್ಕರ್ ನಗರ ಹೊಂದಿಕೊಂಡಂತೆ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನು ನೂತನವಾಗಿ ಪ್ರಾರಂಭಿಸಲು ಮುಂದಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಾರ್ ಲೈಸೆನ್ಸ್ ಅನ್ನು ರದ್ದುಪಡಿಸಬೇಕು ಎಂದು ಅಂಬೇಡ್ಕರ್ ಸೇವಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸಂದೇಶ್ ರವರು ಒತ್ತಾಯಿಸಿದರು. ಇನ್ನು ಈ ವೇಳೆ ಅಂಬೇಡ್ಕರ್ ಸೇವಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸಂದೇಶ್ ರವರು ಮಾತನಾಡಿ, ಇನ್ನು ನೂತನವಾಗಿ ಪ್ರಾರಂಭವಾಗುತ್ತಿರುವ ಬಾರ್ ಅಂಡ್ ರೆಸ್ಟೋರೆಂಟ್ ಬಳಿಯಲ್ಲಿಯೇ ಸರ್ಕಾರಿ ಶಾಲೆ ಇದೆ, ಜೊತೆಗೆ ದೇವಾಲಯವಿದ್ದು ಹಾಗೂ ಈ ರಸ್ತೆಯಲ್ಲಿಯೇ ನಿತ್ಯ ಸಾವಿರಾರು ವಿದ್ಯಾರ್ಥಿಗಳು, ಮಹಿಳೆಯರು ಹಾಗೂ ಸಾರ್ವಜನಿಕರು ಓಡಾಡುತ್ತಿದ್ದು, ಬಾರ್ ಅನ್ನು ಪ್ರಾರಂಭಿಸುವುದರಿಂದ ಶಾಲಾ ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ಲದಂತಾಗುತ್ತದೆ, ಜೊತೆಗೆ ಶಾಂತಿಯಾಗಿರುವ ಈ ವಾತಾವರಣ ಸಂಪೂರ್ಣ ಹಾಳಾಗುತ್ತದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಾರ್ ಲೈಸೆನ್ಸ್ ಅನ್ನು ಕೂಡಲೇ ರದ್ದುಪಡಿಸಬೇಕು, ಇಲ್ಲವಾದಲ್ಲಿ ಸಂಘಟನೆ ವತಿಯಿಂದ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟ ಮಾಡಬೇಕಾಗುತ್ತದೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಇನ್ನು ಸ್ಥಳದಲ್ಲಿ ಕೂಡ್ಲು ಗ್ರಾಮಸ್ಥರು ಮತ್ತು ಅಂಬೇಡ್ಕರ್ ನಗರ ನಿವಾಸಿಗಳು, ಸ್ಥಳೀಯ ಮುಖಂಡರು ಹಾಜರಿದ್ದರು.
CMC commissioner, ನಗರಸಭೆ ಆಯುಕ್ತರ, ಪೌರಾಯುಕ್ತರ, ಪೌರಾಯುಕ್ತ.
ಬೊಮ್ಮನಹಳ್ಳಿಲೇ ಇರೋದು ಆಫೀಸ್.
ಒಂದೇ ತಾನೇ ಅವರ ಬಾತನ ಓಪನ್ ಆಗಿ ಸೇಲಿಂಗ್ 2 ಡೇಸ್
ಓಪನ್ ಆಯ್ತು, ಒಂದು ವಾರ ಆಯ್ತು. ಅದು CL 7 9 actually bar with lodging. ಅದಕ್ಕೆ ಬೇಗ ಪರ್ಮಿಷನ್ ಸಿಗುತ್ತಲ್ಲ.
ಕೊಡಂಗೆ ಇಲ್ವಲ್ಲ ಅದಕ್ಕೆ ಪರ್ಮಿಷನ್.
CL 7 9 ಕೊಡ್ಬೋದು.
ನಮಸ್ತೆ ನಮಸ್ತೆ ಅಣ್ಣ, ಜೈ ಭೀಮ್.
ನೋಡಿ ಸರ್, ಮಾಡಿ ನಿಮ್ಗೆ ದೇವ್ರು ಹೊಂಟ್ರ ಪಂಡ್ರ.
ಕಾರ್ಪೊರೇಟರ್ ಮಗ ನೋಡಿ ಎಷ್ಟೋ ವರ್ಷಗಳಾಗೈತೆ, ಇನ್ನು ಕಮಿಷನರ್ ಮುಖ್ಯ ನೋಡೋದು. ನಮ್ಮನ್ನ ಗೆದ್ದಾಗ ನೋಡಿ.
3 ಕಾಲೋನಿಗಳೈತೆ, ಎಲ್ಲ ಐತೆ, ಹೆಂಗೆ ಕೊಟ್ಬಿಟ್ರು?
ಟ್ರೇಡ್ ಲೈಸೆನ್ಸ್ ಇನ್ನೂ ಕೊಟ್ಟಿರಲ್ಲ ಅನಿಸುತ್ತೆ, ಚೆಕ್ ಮಾಡಬೇಕು.
ಟ್ರೇಡ್ ಲೈಸೆನ್ಸ್ ಕೊಡ್ತೀರಾ, ಬಾರ್ ಹೆಂಗೆ ತೆಗೆದ್ರು?
ಅದು ಗೊತ್ತಿಲ್ಲ, ಒಂದ್ಸತಿ ಚೆಕ್ ಮಾಡಬೇಕು.
ಈ ಕೂಡಲೇ ನೀವು ಅವ್ರಿಗೆ ಹೇಳಿ, ಮಂಗಳವಾರ ಬಾರ್ ಮುಂದೆ ಹೋರಾಟ ಆಗಿ ಮತ್ತೆ ರಸ್ತೆಗಳಿಗೆ ಅದಕ್ಕೆ ಅದಕ್ಕೆ ತೊಂದರೆ ಆಗೋದು, ಮತ್ತೆ ಜನ ಎಲ್ಲ ಹೋಗಿ ಅಲ್ಲಿ ಕುತ್ಕೊಂಡು ಹೋರಾಟ ಮಾಡೋದು, ಒಂದು ಹೋರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ.
ಹಾಂ, ಸೋಮವಾರ ಬರ್ತಾರೆ. ಸೋಮವಾರ ಅವ್ರು ಬರ್ತಾರೆ, ನಾನು ತಿಳಿಸ್ತೀನಿ.
ಅಲ್ಲಲ್ಲ, ಭಾನುವಾರ ಬೆಳಗ್ಗೆನೆ ಬಾರ್ಗೆ ಬೀಗ ಹಾಕಂತ ಹೇಳಿ.
ನಾಳೆ.
ಹಾಂ, ಟ್ರೇಡ್ ಲೈಸೆನ್ಸ್ ಇಲ್ದಿರ ಯಾವನ ಅವ್ರ ಅಪ್ಪ ಅದೇನದು ದೊಡ್ಡ ಜಮೀನ್ದಾರ ಆಗಿದ್ರು ಅಥವಾ ದೊಡ್ಡ ಮಿನಿಸ್ಟರ್ ಆಗಿದ್ರು ಟ್ರೇಡ್ ಲೈಸೆನ್ಸ್ ಇಲ್ದಿರ ಓಪನ್ ಮಾಡೋಕ್ಕಾಗಲ್ಲ ಅಲ್ವಾ?
ಹೌದು,
ಟ್ರೇಡ್ ಲೈಸೆನ್ಸ್ ಇಲ್ದಿರ ನಗರಸಭೆ ವ್ಯಾಪ್ತಿಯಲ್ಲಿ ಅಥವಾ ನಮ್ಮ ಕಮಿಷನರ್ ಅವ್ರ ವ್ಯಾಪ್ತಿಯಲ್ಲಿ, BBMP ಅವ್ರ ವ್ಯಾಪ್ತಿಯಲ್ಲಿ ಇಲ್ಲದೇ ಇರೋಂಥದ್ದನ್ನ BBMP ವ್ಯಾಪ್ತಿಯಲ್ಲಿ ಒಂದು ಟ್ರೇಡ್ ಲೈಸೆನ್ಸ್ ತಗೊಂಡು, ಆ್ಯಕ್ಚುಲಿ ಅಬಕಾರಿ ಅವರು ಯಾರು ದುಡ್ಡು ಕೊಟ್ಟರೆ ಅವ್ರಿಗೆಲ್ಲ ಲೈಸೆನ್ಸ್ ಕೊಡ್ತಾರೆ, ಯಾರು ಲಂಚ ಕೊಟ್ಟರೆ ಅವ್ರಿಗೆಲ್ಲ ಲೈಸೆನ್ಸ್ ಕೊಡ್ತಾರೆ. ಅದು ಕೂಡ್ಲು ನಮ್ಮ ಅಂಬೇಡ್ಕರ್ ನಗರ, ಅಲ್ಲಿ ಜೀವನ ಮಾಡೋಂಥವ್ರೆಲ್ಲ ನಮ್ಮ ಜನ, ಅರ್ಥ ಆಯ್ತಲ್ವಾ? ನಗರಸಭೆ ವ್ಯಾಪ್ತಿಯಲ್ಲಿ ತಪ್ಪು ನಡೆದೈತೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ವಿ ನಾವು. ಅಂದರೆ BBMP ವ್ಯಾಪ್ತಿಯಲ್ಲಿ ತಪ್ಪು ನಡೆದೈತೆ, ಟ್ರೇಡ್ ಲೈಸೆನ್ಸ್ ಇಶ್ಯೂ ಮಾಡಿಬಿಟ್ಟಿರ್ತಾರೆ.
ಅದು ಗೊತ್ತಿಲ್ಲ, ಚೆಕ್ ಮಾಡಬೇಕು.
ನಾವು ಹೋರಾಟನ ಒಂದು ನಿಮಿಷ, ನಾವು ಹೋರಾಟನ ಬಾರ್ ಮುಂದೆ ಬೇಡ, BBMP ಮುಂದೆ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡು ಇವತ್ತೊಂದು ಮೆಸೇಜ್, ಒಂದು ಲೆಟರ್ ನಿಮ್ಗೆ ಕೊಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದು. ಕೊಟ್ಟಿದ್ರಲ್ಲ ಲೆಟರ್, ಇಲ್ಲಿ ಕೊಟ್ಟಿದ್ರಲ್ಲ, ಹಾಂ, ಲೆಟರ್ ಒಂದು ಕೊಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಆದರೆ ಟ್ರೇಡ್ ಲೈಸೆನ್ಸ್ ನೀವು ಕೊಟ್ಟಿಲ್ಲ ಅಂದಾಗ ನಾಳೆ ಬೆಳಗ್ಗೆ ಹೋಗಿ ನಿಮ್ಮ BBMP ಅಧಿಕಾರಿಗಳು ದಯವಿಟ್ಟು ಕೊಟ್ಟಿದ್ರೆ ನಮ್ಮ ಕಾನೂನು ಹೋರಾಟ, ನಾವು ಇಲ್ಲೇ ಕುತ್ಕೊಂಡು ಹೋರಾಟ ಮಾಡೋಣ, ಏನು ಅಲ್ವಾ?
ಈಗ ಹೊಸ್ದಾಗಲ್ಲ ಆಗಿದೆ ಅದು.
ನಿನ್ನೆ ಎಲ್ಲ ಮೊನ್ನೆ ಓಪನ್ ಮಾಡಿರೋದು. ಸಿ ಅಲ್ಲಿರೋರೆಲ್ಲ ನಮ್ಮ ಸಮುದಾಯದವ್ರು ಸರ್. ಒಂದು ಬಾರ್ ಓಪನ್ ಆದರೆ ನಮ್ಮ ಸ್ಟೂಡೆಂಟ್ ಏನಂತಾನೆ ಗೊತ್ತಾ?
ಗೊತ್ತಾಯ್ತು.
ಸ್ಕೂಲ್ಗೆ ಹೋಗೋ ಸ್ಟೂಡೆಂಟ್ ಏನು ಅನ್ಕೊಂತಾನೆ ಗೊತ್ತಾ? ಬಾರಕ್ಕೆ ಎಲ್ಲರೂ ಹೋಗ್ತಾರೆ, ದೊಡ್ಡ ದೊಡ್ಡವರೇ ಹೋಗ್ತಾರೆ, ನಾನು ಹೋಗಿ ಒಂದು ಕ್ವಾರ್ಟರ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಅನ್ಕೊಂತಾನೆ. ಅದೇ ಒಂದು ಲೈಬ್ರರಿ ಓಪನ್ ಆದರೆ
ಸರ್ ನಮಸ್ತೆ ಸರ್, ಇಲ್ಲಿ ಕೂಡ್ಲಲ್ಲಿ ಅಂಬೇಡ್ಕರ್ ಕಾಲೋನಿ ಇದೆ ಗೊತ್ತಾ?
ಹೇಳಿ.
ಅಲ್ಲಿ ಹೊಸ್ದಾಗಿ ಒಂದು ಬಾರ್ ಓಪನ್ ಆಗಿದೆ ಅಂತೆ ಒಂದು 2 ಡೇಸ್ ಬ್ಯಾಕು. ಅದಕ್ಕೆ ಅದು ಬಾರು ಅಲ್ಲಿ ಇರಬಾರ್ದು, ಸ್ಕೂಲ್ ಇದೆ, ಆಮೇಲೆ ನಮ್ಮ ಕಾಲೋನಿಯವರೆಲ್ಲ ಇದ್ದಾರೆ ಅಂತೇಳಿ ಒಂದು ಸಂಘದವ್ರು ಬಂದಿದ್ದಾರೆ, ದಲಿತ ಸಂಘಟನೆ ಸಂಘದವರು.
ದಲಿತ ಸಂಘಟನೆಯಿಂದ ಸಂದೇಶ್ ಅನ್ನೋರು ಬಂದಿದ್ದಾರೆ ಅಂತ ಹೇಳಿ, ಗ್ರಾಮಸ್ಥರೆಲ್ಲ ಬಂದಿದ್ದಾರೆ ಅಂತ ಹೇಳಿ, ಎಲ್ಲ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ,
ಹಾಂ ಹಾಂ ಅಲ್ಲಿ ಆಮೇಲೆ ಅವರು ಗ್ರಾಮಸ್ಥರೆಲ್ಲ ಬಂದಿದ್ದಾರೆ, ಅಂಬೇಡ್ಕರ್ ಕಾಲೋನಿ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ.
ಇಲ್ಲ ಒಂದು 200 ಜನ ಬಂದಿದ್ದಾರೆ, ಇಲ್ಲೇ ಇದ್ದಾರೆ.
ಅವರು ಈಗ ಅಲ್ಲಿ ನಾವು ಟ್ರೇಡ್ ಲೈಸೆನ್ಸ್ ಕೊಡದೆ ಹೆಂಗೆ ಓಪನ್ ಮಾಡಿದ್ದಾರೆ ಅವರು, ಟ್ರೇಡ್ಸ್ ಕೊಟ್ಟಿದ್ದಾರಾ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ಅದು ಚೆಕ್ ಮಾಡಬೇಕು ಅಂತ ಹೇಳಿದೆ, ಫೋನ್ ಮಾಡಿ ಅಂತ ಹೇಳಿದ್ರು.
ಇಶ್ಯೂ ಮಾಡಿದಾರಾ ಇಲ್ಲ ಅಂತ ಹೇಳಿ.
ಇಶ್ಯೂ ಮಾಡಿದ್ದಾರಾ ಇಲ್ವಾ ಅಂತ ಕೇಳ್ತಾ ಇದ್ದಾರೆ ಸರ್. ಇನ್ನೂ ಕೊಟ್ಟಿಲ್ಲ ಅಲ್ಲ ಸರ್?
ಹಾಂ, ಕೊಟ್ಟಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಹೋಗಿ ಬೀಗ ಹಾಕೋಣ.
ಅದೇ. ಹಾಂ ಸರ್, MOH. ಹಾಂ ಹೌದಾ, ಸರಿ ಸರ್, ಆಯಿತು. MOH ಒಂದು ನಿಮಿಷ ಕೊಡ್ತೀನಿ ರೀ ಸರ್ ಮತ್ತೆ.
ಕೊಡಿ ಸರ್, ಕೊಡಿ ಸರ್. ನಮ್ಮ ಸರ್ ಕೈಯಲ್ಲಿ ಕೊಡಿ ಸರ್. ಸಂದೇಶ್ ಅಂತ ಅಂಬೇಡ್ಕರ್ ಸೇವಾ ಸಮಿತಿ ಸ್ಟೇಟ್ ಪ್ರೆಸಿಡೆಂಟ್ ಮಾತಾಡ್ತಾ ಇದ್ದೀನಿ ಸರ್. ಸರ್, ಇವರು ಸುಮಾರು ಗ್ರಾಮಸ್ಥರೆಲ್ಲ ಒಂದು 200-300 ಜನ ಮನೆ ಹತ್ರ ಬಂದಿದ್ರು. ಇವಾಗ ನಗರಸಭೆಯಲ್ಲಿ BBMP office ಹತ್ರನೂ ಬಂದಿದ್ದಾರೆ. ನಾವು ಹೋರಾಟ ಮಾಡ್ಬೇಕು ಬಾರ್ ಮುಂದೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಆದರೆ ನಗರ BBMP officers trade licence issue ಮಾಡಿರಲ್ಲ. ಅಕಸ್ಮಾತ್ ಇಶ್ಯೂ ಮಾಡಿದರೆ BBMP office ಮುಂದೆನೇ ಕೂತ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಈಗ ವಿಚಾರಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು BBMP office ಬಂದಿದ್ದೀವಿ ಸರ್. ಹ್ಞೂ ಹ್ಞೂ ಯಾರನ್ನ ಯಾರವರು? ಹ್ಞೂ ಅಲ್ಲಲ್ಲ, ಯಾರವರು? ಏನು BBMPಯಲ್ಲಿ? ಹಾಂ, ಏನು ಸರ್ ಅವರು? ಹೆಲ್ತ್ ಇನ್ಸ್ಪೆಕ್ಟರ್ ಅವ್ರ ವ್ಯಾಪ್ತಿಗೂ ಬರುತ್ತಲ್ವಾ? ನಾನು ಹೇಳ್ತಾ ಇರೋಂಥದ್ದು ನೀವು ಟ್ರೇಡ್ ಲೈಸೆನ್ಸ್ ಇಶ್ಯೂ ಮಾಡಿದ್ದೀರಾ ಅಂತ. ಸರ್ ಗೊತ್ತಿಲ್ಲ ಅಂದ್ರೆ ಏನು ಸರ್ ಅರ್ಥ ಅದಕ್ಕೆ? ಈಗ ನಾನು ಹೇಳೋದು ಸರ್, ಒಂದು ನಿಮಿಷ. ಟ್ರೇಡ್ ಲೈಸೆನ್ಸು ಕೊಟ್ಟಿಲ್ಲ ಅಂದರೆ ದಯವಿಟ್ಟು ನಾಳೆ ಬೆಳಗ್ಗೆ ಹೋಗಿ ನೀವು ಲಾಕ್ ಮಾಡಿ. ಇಲ್ಲಿಗಲ್ಲ ಬಾರ್ ಹೆಂಗೆ ಓಪನ್ ಮಾಡಿಬಿಡ್ತಾರೆ? ಹಾಂ ಹ್ಞೂ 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 ಅಲ್ಲಿಗೆ ನಿಮ್ಮ ವ್ಯಾಪ್ತಿಗೆ ಬರಲ್ಲ ಇದು ಅಂತ. ಹ್ಞೂ ಹ್ಮ್ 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 ಅದು MSIL, MSIL,
ಹೆಸರು SIL.
ಹಾಂ, MSIL MRP bar ಮಾಡಿದ್ದಾರೆ. ನೀವು ಹೇಳ್ತಾ ಇದ್ದೀರಾ ನಮ್ಗೆ ಗೊತ್ತೇ ಇಲ್ಲ, ಏನೋ ಸಣ್ಣ ಪುಟ್ಟ ವಿಚಾರ ಇದೆಯಾ? ಹೆಲ್ತ್ ಇನ್ಸ್ಪೆಕ್ಟರ್ ಇವರೇ ತಾನೆ?
ಹಾಂ, ಸೀನಿಯರ್.
ಹಾಂ, ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಇವರೇನಾ?
ಸೀನಿಯರ್.
ಓಕೆ.
ಈಗ ಹೆಲ್ತ್ ಸೂಪರ್ವೈಸರ್.
ಈಗ MSIL ಅಂದ್ರೆ ನಮ್ ಅಂತಂದ್ರೆ MSIL
ಹ್ಞೂ ಹ್ಞೂ
ಅದು ನಮಗ್ ಗೊತ್ತಾಗೋದಿಲ್ಲ. ನೀವು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದ್ಸತಿ ಮಾತಾಡ್ಬೇಕಾಗತ್ತೆ.
ಸರ್, ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಯಾರು ದುಡ್ಡು ಕೊಟ್ರು, ಯಾರು ಕಾಸು ಕೊಟ್ರು ಏನು ಮಾಡ್ತಾರೆ?
ಹ್ಮ್.
ಇಮಿಡಿಯೇಟಾಗಿ ಅವರು ಬಾರ್ ಲೈಸೆನ್ಸ್ ಕೊಡ್ತಾರೆ. ಆದರೆ ಗ್ರಾಮ ನೋಡಬೇಕಾಗಿರೋರು ನೀವಲ್ಲ ಸರ್.
ಸರ್,
ಗ್ರಾಮದ ಜವಾಬ್ದಾರಿ ಯಾರು ಸರ್? ಹೆಲ್ತ್ ಇನ್ಸ್ಪೆಕ್ಟರ್ ನೀವೇ ತಾನೇ?
ಹೌದು.
ನೀವು ಎಲ್ಲ ಗ್ರಾಮಸ್ಥರನ್ನು ವಿಚಾರಿಸ್ಕೊಂಡು ಅಲ್ಲಿ ಬಾರ್ ಐತಾ, ಸ್ಕೂಲ್ ಐತಾ, ಕಾಲೇಜ್ ಐತಾ, ಏನೈತೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು, ಅಪ್ಪ ಇದು ದಲಿತರ ಒಂದು ಕಾಲೋನಿನಪ್ಪ, ಇಲ್ಲಿ ಏನಾದರೂ ಬಾರ್ ಓಪನ್ ಮಾಡಿದ್ರೆ ನಾಳೆ ಬೆಳಗ್ಗೆ ಗಲಾಟೆಗಳಾಗುವಂಥ ಚಾನ್ಸಸ್ ಇರುತ್ತೆ, ಮತ್ತೆ ಇಲ್ಲಿರುವಂಥ ದಲಿತರಿಗೆ ಆರೋಗ್ಯ ಹದಗೆಡೋಂಥ ಚಾನ್ಸಸ್ ಇದೆ. ಯಾಕಂದ್ರೆ ನಾನು ಓದಿರೋದು ಕೂಡ ಹೆಲ್ತ್ ಇನ್ಸ್ಪೆಕ್ಟರ್ ಸರ್.
ಹ್ಮ್.
ಹಾಂ, ಒಂದು ಲೈಸೆನ್ಸ್, ಟ್ರೇಡ್ ಲೈಸೆನ್ಸ್ ಇಶ್ಯೂ ಮಾಡ್ಬೇಕಂದ್ರೆ ಹೆಲ್ತ್ ಇನ್ಸ್ಪೆಕ್ಟರ್ ಅವ್ರ ಪಾತ್ರ ಪ್ರಮುಖವಾಗಿ ಐತೆ. ಆದರೆ ನೀವು ಹೇಳ್ತಾ ಇದ್ದೀರಾ ನಮ್ಗೆ ಗೊತ್ತೇ ಇಲ್ಲ ಅಂತ. ನಾವು ಸಣ್ಣ ಪುಟ್ಟ ಏನಾನ ಇದ್ರೆ ಹೇಳ್ರಿ ಮಾಡ್ತೀವಿ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಅದಕ್ಕೆ ಈಗ ನನಗೆ ಅದು ಈಗ ನೀವ್ ಏನ್ ಹೆಸರು ಹೇಳಿದ್ದೀರಾ, MSIL bar and restaurant ಅಲ್ವಾ?
ಹ್ಞೂ
ಅಥವಾ wine store?
Wine store sir.
MSI
Wine store ಅಂತಂದಾಗ MSI.
ಹಾಂ,
MRP.
Okay, ಹೇಳಿ ಇರ್ರಿ ಒಂದು ನಿಮಿಷ.
MRP.
ಓಕೆ, ಹೇಳಿ ಹೇಳಿ ಹೇಳಿ.
ಏನ್ ಸರ್? ಈಗ ಕರ್ನಾಟಕ ಅದನ್ನ ಈಗ ನೀವು ಒಂದ್ ಲೆಟರ್ ಕೊಡಿ, ನಾನು ಮೆಸೇಜ್ ಮಾಡ್ತೀನಿ.
ಕೊಟ್ಟಿದ್ದಾರಲ್ಲ, ಕೊಡಿ ಲೆಟ್ರು.
ಎಲ್ಲಿ ಕೊಟ್ಟಿದ್ದಾರೆ?
ಸರಿ, ನಾನು BBMP ಕೊಟ್ಟಿರೋದು ಕೊಡ್ರಿ, ಕೊಟ್ಟಿದ್ದಾರೆ ಎಲ್ಲ ಕಡೆ.
ಯಾರು ಕೊಟ್ರಿ?
ಸರ್, ಈಗ ಒಂದು ಕೆಲಸ ಮಾಡಿ ಸರ್, ಲೈಸೆನ್ಸ್ ಕೊಟ್ಟಿಲ್ಲ ಅಂದ್ರೆ ಹೋಗಿ ಬೀಗ ಹಾಕಿ, ಲೈಸೆನ್ಸ್ ಕೊಟ್ಟಿದ್ರೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಅಷ್ಟೇ.
ಅಲ್ಲ, ಈಗ ಅಲ್ಲಿ ಇವತ್ತು ನೋಡಿ, ಇವತ್ತು ನಾಳೆ ರಜೆ ಐತೆ, ಸೋಮವಾರ ಬನ್ನಿ ಸರ್.
ಆಯ್ತು ಆಯ್ತು, ಸೋಮವಾರನೇ ಮಾಡಿ, ಸೋಮವಾರನೇ ಮಾಡಿ, ತೊಂದರೆ ಇಲ್ಲ.
ಒಂದು ವಾಟ್ಸಪ್ ಮಾಡಿ.
ಓಕೆ, ಮಾಡ್ತಾರೆ ನೋಡಿ ಈಗ ಇವರು.
ನನ್ನ ಗಮನಕ್ಕಿಲ್ಲ, ನಾನು ಅದನ್ನೇ ನಿಮ್ಗೆ ಹೇಳಿ ಇವ್ರೆ ಗೊತ್ತಿದೆ ಗೊತ್ತಿದೆ ಅಂತ ಹೇಳ್ಬೇಕು.
ಈಗ ಇವ್ರ ಗಮನಕ್ಕಿಲ್ಲ ಅಂದ್ರೆ ಬೇರೆ ಯಾರು ಇಶ್ಯೂ ಮಾಡ್ತಾರೆ sir?
ಗಮನಕ್ಕಿಲ್ಲ ನಾನೆಲ್ಲ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮಲ್ಲಿ
Sir Sridhar sir, Sridhar sir,
ನೋಡಿ ಇವ್ರೆ, ಒಂದು
ನಾನು ಒಂದು ನಿಮಿಷ ಕೇಳಿ, ಸುಮ್ಮನೆ ಬರೋ ಅಂತ ವ್ಯಕ್ತಿ ಅಲ್ಲ.
ಆಯ್ತು,
ಒಂದು ವಿಚಾರ ಅಂತ ಹೇಳ್ಬಿಟ್ಟು ಬಂದಾಗ ಅದರಲ್ಲಿ ವಾಸ್ತವಾಂಶ ಇದ್ರೇನೆ ಬರೋದು. ನೀವು ಕೊಟ್ಟಿಲ್ಲ ಅಂದ್ರೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವು ಕೊಟ್ಟಿಲ್ಲ ಅಂದ್ರೆ ಕೊಡಬೇಡಿ.
ಏಕಾಏಕಿ ಬಂದ್ಬಿಟ್ಟು ಸರ್, ಈಗ ಈಗ ನಾನು ಬೆಂಗಳೂರು ವ್ಯಾಪ್ತಿ ಸಿಂಗಸಂದ್ರ ಎರಡೂ ಇದ್ದೀನಿ.
ಓಕೆ.
ಹೇಳ್ತೀನಿ ಕೇಳಿ, ಅಲ್ಲಿ ಓಪನ್ ಆಗಿದೆ ಅಂತಂದ್ರೆ ನಮ್ಮ ಗಮನಕ್ಕೆ ಬಂದಿದ್ರೆ ಈ ತರ ಹೆಸರು
ಹ್ಮ್.
ಸ್ಪಾಟ್ ವಿಸಿಟ್ ಮಾಡ್ಬಿಟ್ಟು ಇದೆಯಾ ಇಲ್ವಾ ಅಂತ ನಾನು ಕೇಳ್ಬೇಕಾದ್ರೆ ಹೇಳ್ಬೋದು. ಏಕಾಏಕಿ ನಿಮ್ಗೆ ಗೊತ್ತಿಲ್ವಾ?
ಸರಿ, ಈಗ ನಾವ್ ಹೇಳೋಂಥದ್ದು ಏನಂದ್ರೆ, ಒಂದು ಟ್ರೇಡ್ ಲೈಸೆನ್ಸ್ ಕೊಡ್ಬೇಕಂದ್ರೆ ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಮಾರ್ಕ್ ಮಾಡಿ ಅದಕ್ಕೆ ರಿಪೋರ್ಟ್ ಹಾಕಿ ಕೊಟ್ರೇನೆ ತಾನು ಟ್ರೇಡ್ ಲೈಸೆನ್ಸ್ ಕೊಡ್ತಾರೆ ಕಮಿಷನರ್ ಅವರು.
ನೀವ್ ಹೇಳ್ತಿರೋದು ಸಣ್ಣ ಪುಟ್ಟ ಅಂಗಡಿಗಳಿಗೆ.
ಆಯ್ತು.
ರೆಸ್ಟೋರೆಂಟು ನೀವು ಪ್ರೈವೇಟ್ ಅವ್ರು ಮಾಡಿದ್ರೆ, ಸರ್ಕಾರವೇ ಮಾಡಿದ್ರೆ ನಮ್ಮ ಹತ್ರ ಏನಕ್ಕೆ ಕೇಳುತ್ತದೆ?
ಹಾಂ.
ನನ್ನ ಹೇಳೋ ಪಾಯಿಂಟ್ ಅದನ್ನೇ. ನಿಮ್ಗೆ ಏನ್ ಗೊತ್ತಾ, ಗೌರ್ಮೆಂಟ್ ಮಾಡಿದ್ರೆ ಅವರು ನಮ್ಮ ಹತ್ರ ತಗೊಳಲ್ಲ.
ಹ್ಞೂ ಹ್ಞೂ
MSIL ಅಂತಂದ್ರೆ ನಾವು ಬೇರೆ ನೀವು ಯಾರೋ ಒಬ್ರು ಶ್ರೀಧರ್ ಅಂತ ವ್ಯಕ್ತಿ ಮಾಡ್ತಾ ಇದ್ದಾರೆ, ಅವರು ಬಾರ್ ಅಂಡ್ ರೆಸ್ಟೋರೆಂಟ್.
ಹ್ಞೂ ಹ್ಞೂ
ಆಮೇಲೆ ಮೋರ್ ಓವರ್ MSIL wine ಸ್ಟೋರ್ಗೆ ಇಲ್ಲೇ ವ್ಯಾಪ್ತಿ ಸಿಂಗಸಂದ್ರ ಬೇಗೂರು ವ್ಯಾಪ್ತಿಯಲ್ಲಿ ವೈನ್ MRPಗೆ ನಾವು ಲೈಸೆನ್ಸ್ ಪರ್ಮಿಷನ್ ಕೊಡಲ್ಲ, ನಾವು ಯಾರು ಇಲ್ಲ.
ಹ್ಞೂ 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 ಹ್ಞೂ
ನಾನು ಅದಕ್ಕೆ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಡೈರೆಕ್ಟ್ ಆಗಿ ನೀವು ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಕಡೆನೆ ಕ್ಲೋಸ್ ಮಾಡಿಸಿ.
ಹ್ಞೂ ಹ್ಞೂ. ಸರಿ ಸರಿ ಸರ್, ಈಗ ನೀವೊಂದು ಕೆಲಸ ಮಾಡಿ ಸರ್, ನೀವೊಂದು ಎಂಡೋರ್ಸ್ಮೆಂಟ್ ನಿಮ್ಮ ಇದು BBMP ಕಡೆಯಿಂದ ಇದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿದ್ದಾರೆ, ಅದಕ್ಕೆ ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಎಂಡೋರ್ಸ್ಮೆಂಟ್ ಕೊಡಿ ಸರ್.
ಹಾ ಆಯ್ತು, ನೀವು ಲೆಟರ್ ಕೊಡಿ, ನಾನು ಕೊಡ್ತೀನಿ.
ಕೊಟ್ಟಿದ್ದೀವಿ ನೋಡಿ ಸರ್.
ಅದು ವಾಪಸ್ ಕಾಪಿ ಕೊಡಿ ಅಲ್ಲಿ. ನಮ್ಮ ನಾನು ಕೊಡೋ ಅಥಾರಿಟಿ ಅಲ್ಲ, MOH authority.
ಹಾಂ, ಕೊಡು ಕೊಡು ಲೆಟ್ರ್. ನಾನು ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು. ಅಲ್ಲಿ ಇದ್ದಾರೆ ಅಂತ ಬಾ ಹೇಳ್ತಾರೆ. ಲೆಟ್ರೇಟ್ ಎತ್ಕೊಂಬಣ್ಣ ಹಂಗೆ ಲೆಟ್ರೇಟು. ಹಾಂ ಹಾಂ. ನಮಸ್ಕಾರ. ನಮ್ಮ ಬೆಂಗಳೂರು ನಗರ ಕೂಡ್ಲು ಅಂಬೇಡ್ಕರ್ ನಗರ ವಾರ್ಡ್ ನಂಬರ್ 44. ಇಲ್ಲಿ ಅಕ್ರಮವಾಗಿ ಇಲ್ಲಿಗಲ್ ಆಗಿ ಸ್ಕೂಲು ಒಂದು 100 ಮೀಟ್ರಲ್ಲಿ ಐತೆ. ಆ ಸ್ಕೂಲ್ ಮಕ್ಕಳು ಇದೇ ರೋಡಲ್ಲಿ ಓಡಾಡಬೇಕು, ಬೆಳಗ್ಗೆ ಆದರೆ ಸಂಜೆ ಆದರೆ. ಇಲ್ಲಿ ಕುಡ್ದವ್ರು ಕುಡ್ಕರ್ಕೆ ಬೆಳಗ್ಗೆ ಯಾರು ಹೆಣ್ಮಕ್ಳು ಯಾರು, ತಾಯಿ ಯಾರು, ತಂಗಿ ಯಾರು, ಅಕ್ಕ ಯಾರು ಗೊತ್ತಾಗಲ್ಲ. ಆ ಮಕ್ಳು ಯಾರು ದೊಡ್ಡವ್ರು ಯಾರು ಅನ್ನೋದು ಗೊತ್ತಾಗಲ್ಲ. ಇಲ್ಲಿ ಬಾರ್ ಮಾಡಬಾರ್ದು ಅಂತ ಬಿಟ್ಟು ಗ್ರಾಮಸ್ಥರು ಹುಡುಗರೆಲ್ಲ ಸುಮಾರು ವರ್ಷಗಳಿಂದ ಮನವಿಗಳು ಕೊಟ್ಕೊಂಡ್ ಬರ್ತಾ ಇದ್ದಾರೆ, ಸುಮಾರು ಇದಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಕೋಟ್ಯಾಂತರ ರೂಪಾಯಿ ಲಂಚ ಕೊಟ್ಟು ನೋಡಿ ಇಲ್ಲೇ ಬಾರು, ನೋಡಿ ಇಲ್ಲೇ ಐತಿ, ಇಲ್ಲೇ ಬಾರ್ ತೆಗೆದು ಈ ರೋಡಲ್ಲಿ ಹೋಗೋ ಬರೋರಿಗೆ ಸಾರ್ವಜನಿಕರಿಗೆ ತೊಂದರೆ ಕೊಡೋದಲ್ದಿರ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ತೊಂದರೆ ಕೊಡೋಂಥ ಕೆಲಸ ನಡೀತಾ ಇದೆ. BBMP ಅಧಿಕಾರಿಗಳಿಗೂ ಮತ್ತು ಅಬಕಾರಿ ಅಧಿಕಾರಿಗಳಿಗೆ ಕೋಟ್ಯಾಂತರ ರೂಪಾಯಿ ಲಂಚ ಕೊಟ್ಟು ಈ ಒಂದು ಬಾರ್ ಓಪನ್ ಮಾಡಿದ್ದಾರೆ. ನಾವು ಮಾನ್ಯ ಸರ್ಕಾರಿ ಅಧಿಕಾರಿಗಳಲ್ಲಿ ಮತ್ತು ಅಬಕಾರಿ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೀವಿ, ಈ ಕೂಡಲೇ ನಿನ್ನೆಲ್ಲ ಮೊನ್ನೆ ಓಪನ್ ಮಾಡಿರೋದು ಇದು, ಈ ಕೂಡಲೇ ಬಾರ್ನೇನಾದರೂ ಕ್ಲೋಸ್ ಮಾಡಿಲ್ಲ ಅಂದರೆ ನಾವು ಇದೇ ಜಾಗದಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ. ಯಾಕಂದರೆ ಇಲ್ಲಿಗೆಲ್ಲ ಕೊಟ್ಟಿರೋಂಥದ್ದು ಪರ್ಮಿಷನ್ ಪರಿಶೀಲನೆ ಮಾಡಲಿ. ಈಗ ನೀವು ಮಾಧ್ಯಮ ಮಿತ್ರರು ನೀವು ನೋಡಿದ್ರಿ, ಪಕ್ಕದಲ್ಲೇ ಸ್ಕೂಲ್ ಐತಿ, ಇಲ್ಲೇ ಇದೈತಿ. ಇಂಥ ಜಾಗಗಳಲ್ಲಿ ಬಾರ್ಗಳಿಗೆಲ್ಲ ಪರ್ಮಿಷನ್ ಕೊಟ್ಟು ಸಾರ್ವಜನಿಕರ ಒಂದು ನೆಮ್ಮದಿನ ಹಾಳು ಮಾಡುವಂಥ ಕೆಲಸನ ಮಾಡಬಾರ್ದು. ಸಾರ್ವಜನಿಕ ಹಿತಾಸಕ್ತಿ ವಿಚಾರವಾಗಿ ಈ ಕೂಡಲೇ ಈ ಬಾರ್ನ ಕ್ಲೋಸ್ ಮಾಡಬೇಕು. ಇಲ್ಲಾಂದ್ರೆ ಇನ್ನು ಒಂದೇ ವಾರದಲ್ಲಿ ಇಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಾ ಇದೀವಿ ಅಂಬೇಡ್ಕರ್ ಸೇವಾ ಸಮಿತಿಯಿಂದ. ದಯವಿಟ್ಟು ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಂಡು ಇಲ್ಲಿರೋಂಥ ಎಲ್ಲ ಸಾರ್ವಜನಿಕರಿಗೂ ಒಳ್ಳೇದು ಮಾಡಬೇಕು ಅಂತ ಬಿಟ್ಟು ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. Thank you so much. Jai Bhim.